Koo Koo TV.
ಒಂದಾನೊಂದು ಕಾಲದಲ್ಲಿ ಪರ್ವತ್ಪುರ ಎಂಬ ಊರಲ್ಲಿ ಮನೆಯಿಂದ ಜನ್ರು ಆಚೆನೇ ಬರ್ತಾ ಇರ್ಲಿಲ್ಲ.
ಏನು ವಿಷಯ ಪಿಂಟು ಮತ್ತೆ ಮೋನು, ಏನ್ ಇವತ್ತು ಇಲ್ಲಿ ತನಕ ಬಂದಿರೋದು? ಮುಖ್ಯಸ್ಥರ, ವಿಷಯ ಏನು ಅಂದ್ರೆ ನಾವು ಊರಿಂದ ಹೊರಗೆ ಹೋಗ್ಬೇಕಾಗಿತ್ತು. ಕೇವಲ ನಿಮ್ಮ ಅಪ್ಪಣೆ ತಗೊಂಡೋಗೋಣ ಅಂತ ಬಂದ್ವಿ. ಇಲ್ಲ ಇಲ್ಲ, ಅಷ್ಟಕ್ಕೆಲ್ಲ ಯಾಕಪ್ಪ? ಆದ್ರೆ ಮರುಭೂಮಿಗೆ ಹೋಗೋದಕ್ಕೆ ಯಾರೂ ಇಷ್ಟಪಡೋದಿಲ್ಲ. ಅದು ಅಲ್ಲದೆ ನೀವಿಬ್ರು ಅಲ್ಲಿಗೆ ಯಾಕೆ ಹೋಗ್ಬೇಕು? ನಾವು ಅನ್ಕೊಂಡು ಪಕ್ಕದೂರಿಗೆ ಹೋಗೋಕೆ ಪ್ರತಿಬಂಧ ಹಾಕಿದ್ದಾರೆ ಅಂತ. ನಾವು ಕೇವಲ ನೋಡ್ಬೇಕಾಗಿತ್ತು ಈ ಊರಿಂದ ಹೊರಗಿರೋ ಮರುಭೂಮಿ ಹೇಗಿದೆ ಅಂತ. ಮತ್ತೆ ಕೇವಲ ನಮ್ಮೂರೇ ಯಾಕೆ ಮರುಭೂಮಿ ಆಗಿದೆ? ಹಾ ಮುಖ್ಯಸ್ಥರೇ, ಮತ್ತೆ ಊರಲ್ಲಿ ನೀರಿಗೋಸ್ಕರ ಎಷ್ಟೊಂದು ತೊಂದರೆ ಇದೆ. ಮಳೆ ಅಂತೂ ಆಗ್ತಾನೇ ಇಲ್ಲ. ಕೇವಲ ಆ ದೊಡ್ಡ ಹೊಳೆಯಿಂದ ನಾವಿಲ್ಲಿ ಜೀವನ ನಡೆಸ್ತಾ ಇದೀವಿ. ಹಾ, ನೀನ್ ಸರಿಯಾಗಿ ಹೇಳ್ತಿದ್ಯಾ. ಕೇವಲ ಹೊಳೆಯ ಕಾರಣದಿಂದಾಗಿ ಪರ್ವತದ ಮೇಲೆ ನಮ್ಮ ಊರಿರೋದು. ಇಲ್ಲ ಅಂದ್ರೆ ಇಲ್ಲೂ ಕೂಡ ಮರುಭೂಮಿ ಆಗ್ಬಿಡ್ತಿತ್ತು. ಆದ್ರೆ ಸಮಸ್ಯೆ ಕೂಡ ಇನ್ನೂ ಇದೆ ಮುಖ್ಯಸ್ಥರೇ. ನಾವು ಈ ಹೊಳೆನ ನಂಬ್ಕೊಂಡಿದ್ರೆ ಕಷ್ಟ ಆಗುತ್ತೆ. ನಾವು ಯೋಚಿಸ್ತಾ ಇದ್ವಿ ನಾವು ಹೊರಗಡೆ ಹೋಗಿ ನೋಡ್ಬೇಕು ಅಂತ. ಅವಾಗ ನಮ್ಗೇನಾದ್ರೂ ಗೊತ್ತಾಗ್ಬೋದು, ಮತ್ ನಾವು ಊರಿಗೆ ಸಹಾಯ ಕೂಡ ಮಾಡ್ಬೋದು. ನಿನ್ನ ಆಲೋಚನೆ ಸರಿಯಾಗೇ ಇದೆ. ಸರಿ, ನೀವಿಬ್ರು ಹೋಗಿ, ನೀವಿಬ್ರು ಹುಷಾರಾಗಿರಿ.
ಮುಖ್ಯಸ್ಥರಿಂದ ಆಶೀರ್ವಾದ ತಗೊಂಡು ಅವರಿಬ್ರು ಅಲ್ಲಿಂದ ಹೊರಟೋದ್ರು.
ಧನ್ಯವಾದ ಮೋನು, ನಾನು ನಿನ್ ಜೊತೆ ಕರ್ಕೊಂಡು ಬಂದಿದ್ಕೆ. ನಾನು ಕೂಡ ಈ ಊರಿಗೋಸ್ಕರ ಏನಾದ್ರೂ ಮಾಡ್ಬೇಕು, ಮತ್ ನೀನ್ ಅದನ್ನ ಮಾಡೋದಕ್ಕೆ ನನಗೊಂದು ಅವಕಾಶ ಕೊಟ್ಟೆ. ಅಯ್ಯೋ, ಇದ್ರಲ್ಲಿ ನಾನೇನೂ ಮಾಡಿಲ್ಲ. ಕೇವಲ ಏನಾದ್ರೂ ಮಾಡ್ಬೇಕು ಅಂತ ಒಂದ್ ಇಚ್ಛೆ ಇರ್ಬೇಕು. ಆಮೇಲೆ ನಾನು ನಿನಗೆ ಸಹಾಯ ಮಾಡಿಲ್ಲ ಅಂದ್ರೂ ಕೂಡ ಖಂಡಿತವಾಗ್ಲೂ ನೀನ್ ಈ ಯಾತ್ರೆಗೆ ಹೊರಡ್ತಾ ಇದ್ದೆ. ಸರಿ, ನಾವೀಗ ನೀರನ್ನ ಹುಡ್ಕೊಂಡು ಎಂತ ಜಾಗಕ್ಕೆ ಹೋಗ್ಬೇಕು ಅಂದ್ರೆ ಅಲ್ಲಿ ನಾವು ಜನರನ್ನ ಕರ್ಕೊಂಡು ಹೋಗ್ಬೇಕು ಅಂತದ್ದು.
ಆ ಮರುಭೂಮಿಯಿಂದ ಮೂರು ಜನ ಹೊರಡ್ತಾರೆ ಮತ್ತೆ ಹೊಸ ಜಾಗನ ಹುಡ್ಕೋಕೆ ಹೋಗ್ತಾರೆ. ದಿನ ಪೂರ್ತಿ ಹುಡ್ಕಿದ್ಮೇಲೆ ಆ ಮೂರು ಜನರಿಗೆ ಏನೂ ಸಿಗಲ್ಲ. ಮತ್ತೆ ಹಾಗೆ ರಾತ್ರಿ ಆಗ್ಬಿಡುತ್ತೆ.
ಇವತ್ತು ನಮ್ ಕೈಗೆ ಈ ಮರುಭೂಮಿನೇ ಸಿಕ್ತು. ಅಂತದ್ ನಮ್ಗೇನು ಸಿಗ್ಲೇ ಇಲ್ಲ ಊರಿಗೆ ಸಹಾಯ ಆಗುವಂತದ್ದು. ಹಾ, ನಮ್ಗೆ ಈ ಮರುಭೂಮಿಯಲ್ಲಿ ಏನಾದ್ರೂ ಸಿಗುತ್ತಾ? ಇವತ್ತಿನ ದಿನ ಇನ್ನು ಮುಗ್ದೇ ಇಲ್ಲ, ಆಗ್ಲೇ ನೀವಿಬ್ರು ಶುರು ಹಚ್ಕೊಂಡ್ಬಿಟ್ರಲ್ಲ. ಆದ್ರೆ ಎಲ್ಲಿ ತನಕ ನೋಡ್ತೀವೋ ಅಲ್ಲೆಲ್ಲ ಮಣ್ಣೇ ಇದೆಯಲ್ಲ. ಇವತ್ತಿನ್ನು ಒಂದಿನ ಆಗಿದೆ ಅಷ್ಟೇ, ನಮ್ಗಿನ್ನೂ ಸಮಯ ಹಿಡಿಯುತ್ತೆ. ಏನಾದ್ರೂ ಒಂದ್ ಖಂಡಿತ ಸಿಕ್ಕೇ ಸಿಗುತ್ತೆ. ಅಲ್ಲ, ಇಷ್ಟು ಬೇಗ ಏನಾದ್ರೂ ಉಪಾಯ ಸಿಕ್ಕಿದಿದ್ರೆ ಊರಿಗೆ ಈ ಸಂಕಷ್ಟ ಬರ್ತಾನೆ ಇರ್ಲಿಲ್ವಲ್ಲ. ಹಾ, ಸರಿಯಾಗಿ ಹೇಳ್ತಿದ್ಯಾ. ಅದೆಲ್ಲ ಬಿಡಿ, ಮರುಭೂಮಿಯಲ್ಲಿ ರಾತ್ರಿ ಹೊತ್ತು ತುಂಬಾನೇ ಚಳಿ ಆಗುತ್ತೆ. ನಮ್ಗನ್ಸೋದೇ ಇಲ್ಲ ಇದು ನಾವು ಮಧ್ಯಾಹ್ನ ಕಳೆದಿರುವಂತ ಮರುಭೂಮಿನ ಅಂತ. ಹಾ, ಸರಿಯಾಗಿ ಹೇಳ್ತಿದ್ಯಾ. ನಿನ್ನ ಮಾತ್ ಕೇಳಿ ನನಗೆ ಒಂದು ಹೊಸ ಉತ್ಸಾಹ ಬಂತು ಮೋನು. ಈಗ ಬನ್ನಿ ಮಲ್ಕೊಳ್ಳೋಣ, ಮತ್ ನಾಳೆ ನಮ್ಮ ಹುಡುಕಾಟ ಶುರು ಮಾಡ್ಕೊಳ್ಳೋಣ.
ಆ ಮೂರು ಜನ ಟೆಂಟ್ ಒಳಗಡೆ ಹೋಗ್ತಾರೆ. ಮಾರನೇ ದಿನ ಬೆಳಿಗ್ಗೆ ಆಗುತ್ತೆ ಮತ್ತೆ ತುಂಬಾ ಬಿಸಿಲಿನಲ್ಲಿ ಮತ್ತೆ ಜಾಗನ ಹುಡ್ಕೋಕೆ ಹೋಗ್ತಾರೆ.
ಅರೆ ಗೋಲು, ನೀರ್ ಇಟ್ಕೊಂಡಿದೆ ತಾನೆ? ಹಾ, ನೀರೇನೋ ಇದೆ, ಆದ್ರೆ ನೀನ್ ಈಗಷ್ಟೇ ತಾನೇ ನೀರ್ ಕುಡ್ದಿದ್ದು.
ಈಗ ಸ್ವಲ್ಪ ಹೊತ್ತು ಹೋಗ್ಲಿ ಬಿಡು. ಹಾ ಪಿಂಟು, ಸ್ವಲ್ಪ ತಡ್ಕೋ. ಅಯ್ಯೋ, ಎಂತ ಬಿಸಿಲು! ಬಿಸಿಲು ಎಷ್ಟಿದೆ ಅಂದ್ರೆ ಬೆವರು ಕೂಡ ಒಣಗೋಗ್ತಾ ಇದೆ.
ಮೂರು ಜನ ಬಿಸಿಲಲ್ಲಿ ಹೋಗ್ತಾ ಇದ್ರು ಮತ್ತೆ ಪಿಂಟುಗೆ ತುಂಬಾನೇ ಸುಸ್ತಾಗಿತ್ತು. ಮತ್ತೆ ಅಚಾನಕ್ಕಾಗಿ ತುಂಬಾನೇ ಸಂತೋಷವಾಗಿ ಕಾಣಿಸ್ತಾನೆ. ಅವನ್ಗೆ ದೂರದಿಂದ ಒಂದ್ ಮರ ಮತ್ತೆ ಒಂದು ನೀರಿನ ಕೊಳ ಕಾಣಿಸುತ್ತೆ.
ಅರೆ ಮೋನು, ಅಲ್ಲಿ ನೋಡು, ಕೊಳ. ಎಲ್ಲಿದೆ ಕೊಳ? ಅಲ್ಲಿ ದೂರದಲ್ಲಿ ನೋಡಿ, ದೂರದಿಂದಾನೆ ಕಾಣಿಸ್ತಾ ಇದೆಯಲ್ಲ. ಹಾಗೆ ಅಲ್ಲಿ ತೆಂಗಿನ ಮರ ಕೂಡ ಇದೆ, ಬನ್ನಿ.
ಗೋಲು ಮತ್ತೆ ಮೋನು ಅಲ್ಲಿ ನೋಡಿದಾಗ ಅವ್ರಿಗೂ ಕೂಡ ಒಂದ್ ಮರ ಮತ್ತೆ ಒಂದ್ ನೀರಿನ ಕೊಳ ಕಾಣಿಸುತ್ತೆ. ಅವ್ರಿಬ್ರು ಕೂಡ ಪಿಂಟು ಫಾಲೋ ಮಾಡ್ಕೊಂಡು ಆ ನೀರಿನ ಕೊಳದ ಹತ್ರ ಬರ್ತಾರೆ.
ಸ್ವಲ್ಪ ನೋಡಿ, ಇಲ್ಲಿ ಎಷ್ಟು ನೀರಿದೆ ಅಂತ. ಒಂದ್ ವೇಳೆ ಈ ನೀರು ನಮ್ಮ ಊರ್ನವ್ರಿಗೆಲ್ಲ ಸಿಕ್ಕಿದ್ರೆ ಆಗ ಊರು ಮತ್ತೆ ಮೊದ್ಲಿನ ತರ ಆಗುತ್ತೆ. ಹಾ, ಮತ್ತೆ ನಮ್ಮ ಈ ಹುಡುಕಾಟ ಸಫಲ ಆಗುತ್ತೆ. ಹಾ ಗೋಲು, ಬೇಗ ಮಾಡು, ಈ ನೀರನ್ನ ಕುಡಿಯಕ್ಕೆ ಅಂತ ತುಂಬಿಸ್ಕೋ. ಹಾ, ಈಗಲೇ ನೀರ್ ತುಂಬಿಸ್ಕೋತೀನಿ. ನಿಂತ್ಕೊಳ್ಳಿ, ಯಾರು ಕೂಡ ಈ ನೀರ್ ಕುಡಿಯೋ ಹಾಗಿಲ್ಲ. ಯಾರ್ ಮಾತಾಡಿದ್ದು? ನಾನ್ ಮಾತಾಡಿದ್ದು. ಈ ಕೊಳ ಮತ್ತೆ ಈ ಮರದ ಮಾಲೀಕ, ಹೆಸರು ಜಿನ್ ಅಂತ. ಅರೆ, ಈ ಶಬ್ದ ಎಲ್ಲಿಂದ ಬರ್ತಾ ಇರೋದು? ಕೆಳಗಡೆ ನೋಡ್ರಪ್ಪ.
ಮೂರು ಜನ ಕೆಳಗಡೆ ನೋಡ್ತಾರೆ ಮತ್ತೆ ಅಲ್ಲಿ ನೋಡ್ತಾರೆ, ಅಲ್ಲಿ ಒಂದು ಜಿನ್ ಇರುತ್ತೆ. ಅದು ಎತ್ತರದಲ್ಲಿ ಅವ್ರ ಮೊನ್ಕಾಲ್ ಕೆಳಗಡೆನೇ ಇರುತ್ತೆ.
<laughs> ನಾವಂತೂ ಕೇವಲ ನಿಮ್ ಬಗ್ಗೆ ಕತೆಗಳು ಕೇಳಿದ್ವಿ ಅಷ್ಟೇ. ಈಗ ನೋಡಿದ್ರೆ ನೀವು ನಿಜವಾಗ್ಲೂ ಇದ್ದೀರಾ. ನನ್ ಬಗ್ಗೆ ತಮಾಷೆ ಮಾಡ್ಬೇಡಿ. ಎಂತ ಜಾದೂ ಮಾಡ್ತೀನಿ ಅಂದ್ರೆ ನಿಮ್ಗೆಲ್ರಿಗೂ ಬುದ್ಧಿ ಕಲ್ಸ್ಬಿಡ್ತೀನಿ ಅಷ್ಟೇ. ಅಯ್ಯೋ ಕ್ಷಮಿಸ್ಬಿಡಿ ಜಿನ್ನವ್ರೆ, ತಪ್ಪೆಲ್ಲ ನಮ್ದೇ. ನಾವು ನಮ್ಮ ಊರಿನ ಸಮಸ್ಯೆಗೆ ಪರಿಹಾರ ಹುಡುಕ್ತಾ ಇದ್ವಿ. ಊರಲ್ಲಿರೋ ಹೊಳೆಯ ನೀರು ಕಡಿಮೆ ಆಗ್ತಾ ಬಂತು, ಮತ್ ನಮ್ಗೆ ತುಂಬಾ ತೊಂದರೆ ಆಗ್ತಾ ಇತ್ತು. ಕೃಪೆ ತೋರಿಸಿ ಮತ್ತೆ ನಮ್ಗೆ ಈ ನೀರನ್ನ ಬಳಸೋಕೆ ಅವಕಾಶ ಕೊಡಿ. ಮನ್ಸಿಂದ ಒಳ್ಳೆಯವನು ಅನ್ಸುತ್ತೆ, ಆದ್ರೆ ನಾನ್ ನಿಮ್ಗೆ ಈ ನೀರನ್ನ ಕೊಡೋದಿಲ್ಲ. ನಿಮ್ಗೆ ನಾನ್ ಸಹಾಯ ಬೇಕು ಅಂದ್ರೆ ಬದ್ಲಿಗೆ ನೀವು ನನಗೆ ಏನಾದ್ರೂ ಕೊಡ್ಬೇಕಾಗತ್ತೆ. ಆದ್ರೆ ನಮ್ಮ ಹತ್ರ ಅಂತದೇನಾದ್ರೂ ಇದೆಯಾ ನಿಮ್ಗೆ ಕೊಡೋ ಅಂತದ್ದು? ಹಾ, ನಿಮ್ ತರನೇ ಎಷ್ಟೋ ವರ್ಷದಿಂದ ಒಬ್ಬ ವ್ಯಕ್ತಿ ಬಂದಿದ್ದ ಗೊತ್ತಾ? ಮತ್ತೆ ಅವನು ಕೂಡ ನಿಮ್ಮ ಹಾಗೆ ನನ್ನ ಮುಂದೆ ತನ್ನ ಇಚ್ಛೆ ಇಟ್ಟ, ಅವ್ರ ಊರ್ನವ್ರಿಗೆ ಈ ಕೊಳದ ನೀರ್ ಬೇಕು ಅಂತ. ಹೌದು, ಅದು ನಮ್ಮೂರೇ. ಹಾ, ಮತ್ತೆ ಆ ವ್ಯಕ್ತಿ ತನ್ನ ಮಾತನ್ನ ನೆರವೇರಿಸಿಲ್ಲ. ಮತ್ತೆ ಅವನು ವರದ ಬದಲಿಗೆ ಕಷ್ಟ ಪಡ್ತೀನಿ ಅಂತ ನನ್ನ ಹತ್ರ ಮಾತು ಕೊಟ್ಟಿದ್ದ, ಅದ್ನ ಅವನು ನೆರವೇರಿಸ್ಲೇ ಇಲ್ಲ. ಮತ್ತೆ ನೀರ್ ತಗೊಂಡು ನನ್ನ ಮರ್ತೇ ಬಿಟ್ಟ. ಹೌದಾ? ಹಾಗಿದ್ರೆ ನಾವೀಗ ಏನ್ ಮಾಡೋದು ಜಿನ್ನವ್ರೆ? ಬೇರೆ ಏನು ಮಾಡ್ಬೇಡಿ, ಆ ವ್ಯಕ್ತಿಯ ಮಾತನ್ನ ಪೂರ್ತಿ ಮಾಡಿ. ನಿಮ್ಮ ಊರಿನ ಸಮಸ್ಯೆ ತನ್ನಿಂದ ತಾನೇ ಸರಿ ಹೋಗುತ್ತೆ. ಆದ್ರೆ ಅವ್ನು ನಿಮ್ಗೆ ಏನಂತ ಮಾತು ಕೊಟ್ಟಿದ್ದ? ಅದು ಅಲ್ಲದೆ ನಾನ್ ನಿಮ್ಗೆ ಮೊದ್ಲೇ ಹೇಳ, ಕುಳ್ಳುಗಿರೋರ್ಗೆ ನಮ್ಮ ಊರಲ್ಲಿ ಔಷಧಿ ಸಿಗೋದಿಲ್ಲ. ಹಾ, ದುಷ್ಟ ಬಾಲಕ, ನಾನು ಕುಳ್ಳುಗಿದ್ದೀನಿ ಅಂತ ಮತ್ತೆ ತಮಾಷೆ ಮಾಡ್ತಾ ಇದ್ಯಾ? ಕ್ಷಮಿಸ್ಬಿಡಿ ಜಿನ್ನವ್ರೆ, ನಾನು ಅವನಿಗೆ ಬುದ್ಧಿ ಹೇಳ್ತೀನಿ. ದೇಹ ಕುಳ್ಳುಗಾಗಿರೋದಲ್ಲ, ಕೆಲ್ಸ ಚೆನ್ನಾಗ್ ಮಾಡ್ಬೇಕು. ಹಾ, ನೀನು ಬುದ್ಧಿವಂತ ಅನ್ಸುತ್ತೆ. ಹೋಗು, ಹೋಗಿ ನಿನ್ನ ಪೂರ್ವಿಕರ ಮಾತ್ ನಿಭಾಯಿಸು.
ಅದೆಲ್ಲ ಸರಿ, ಆದ್ರೆ ಆ ಮಾತಾದ್ರೂ ಏನು? ಮತ್ ನಾವದ್ನ ಹೇಗ್ ಪೂರ್ತಿ ಮಾಡೋದು? ಈಗ ಈ ಮರುಭೂಮಿಯನ್ನ ಹಾಳ್ ಮಾಡಕ್ ಹೋಗ್ಬೇಡ. ಮತ್ತೆ ಅದ್ ಯಾವ ಮಾತು ಅಂತ ನಾನು ಕೂಡ ಹೇಳಲ್ಲ, ಸರಿನಾ? ಅದ್ನ ಹೋಗಿ ನೀವೇ ಕಂಡಿಡಿಬೇಕು. ಏನು? ಈಗ ಹೋಗಿ ಎಲ್ಲ ಚೂಮಂತ್ರ ಆಗ್ಬಿಡಿ.
ಜಿನ್ ಹೀಗೆ ಹೇಳ್ತಾ ಇದ್ದಂಗೆ ಆ ಮೂರು ಜನ ಅಲ್ಲಿಂದ ಮಾಯವಾಗ್ಬಿಡ್ತಾರೆ. ಮೂರು ಜನ ತಮ್ಮ ಹಳ್ಳಿಯಲ್ಲಿ ಬಂದು ತಲುಪ್ತಾರೆ. ಒಬ್ರಿಗೊಬ್ರು ನೋಡ್ತಾ ಆಶ್ಚರ್ಯದಿಂದ ನಿಂತ್ಕೋತಾರೆ.
ಅರೆ, ಇದಂತೂ ವಿಚಿತ್ರವಾಗಿದೆಯಲ್ಲ, ಕಣ್ಣು ಮುಚ್ತಿದ್ದಾಗೆ ವಾಪಸ್ ನಮ್ಮ ಊರಿಗೆ ಬಂದ್ಬಿಟ್ವಲ್ಲ. ಹಾ, ಆ ಕುಳ್ಳ ಅಂತೂ ನಿಜವಾಗ್ಲೂ ಜಿನ್ನೆ ಇರ್ಬೇಕು. ಅದೆಲ್ಲ ಸರಿ, ಆದ್ರೆ ಈಗ ಸಮಸ್ಯೆ ಏನು ಅಂದ್ರೆ ಆ ಮರುಭೂಮಿಯನ್ನ ಹಸಿರಾಗಿ ಮಾಡೋದಾದ್ರೂ ಹೇಗೆ? ಹಾ, ಮತ್ತೆ ಅಷ್ಟಕ್ಕೂ ನಮ್ಗೆ ಆ ಚಿಕ್ಕ ಜಿನ್ನೆ ಹೇಳಿರೋದು ಬಿಟ್ರೆ ಬೇರೆ ಏನು ಗೊತ್ತೇ ಇಲ್ವಲ್ಲ. ಅವನೇ ನಮ್ಗೆ ಸಹಾಯ ಮಾಡ್ತಾನೆ. ಬಹುಶಃ ಎಲ್ಲ ವ್ಯರ್ಥ ಆಯ್ತು ಅನ್ಸುತ್ತೆ. ನಮ್ಮ ಹತ್ರ ಈಗ ಅಷ್ಟೊಂದು ನೀರು ಕೂಡ ಇಲ್ಲ, ಇಡೀ ಊರಿಗೆ ವ್ಯವಸಾಯ ಮಾಡೋಷ್ಟು ಮೊದ್ಲಿನ ಹಾಗೆ ಮಾಡಕ್ಕಾಗಲ್ಲ.
ಮೂರು ಜನ ನಿರಾಶೆಯಿಂದ ತಮ್ಮ ಮನೆಗೆ ವಾಪಸ್ ಹೋಗ್ತಾರೆ. ತುಂಬಾ ದಿನಗಳೇ ಕಳೆದ್ ಹೋಯ್ತು, ಆದ್ರೆ ಯಾವ ದಾರಿನೂ ಕಂಡುಹಿಡಿಯಕ್ಕಾಗ್ಲಿಲ್ಲ. ಒಂದು ದಿನ ಮೂರು ಜನ ಸೇರ್ಕೊಂಡು ಮುಖ್ಯಸ್ಥರ ಮನೆಗೆ ಹೋಗ್ತಾರೆ ಮತ್ತೆ ಮುಖ್ಯಸ್ಥರಿಗೆ ನಡೆದ ಎಲ್ಲ ಘಟನೆಯನ್ನ ತಿಳಿಸ್ತಾರೆ.
ನೀವು ಮೂರು ಜನ ಒಳ್ಳೆ ಕೆಲಸ ಮಾಡಿದ್ರಿ. ಈ ವಿಷಯನ ನನಗೆ ಹೇಳ್ಬಿಟ್ಟು ಇದಕ್ಕೆ ದಾರಿ ನನ್ನ ಹತ್ರ ಇದೆ. ಅದ್ಯಾವ ದಾರಿ ಮುಖ್ಯಸ್ಥರೇ? ಅದೇನಂದ್ರೆ ಒಂದು ವಿಶೇಷವಾದ ಬೀಜ ಇದೆ. ಅದನ್ನ ಯಾರು ಕೊಡ್ತಾರೆ ಅಂದ್ರೆ ಊರಿನ ಮುಖ್ಯಸ್ಥರಿಗೆ. ಮುಂಚೆ ಇದ್ದ ಮುಖ್ಯಸ್ಥರು ನನಗೆ ಹೇಳಿದ್ರು, ಈ ಬೀಜಗಳನ್ನ ಹುಷಾರಾಗಿಟ್ಕೋ ಅಂತ. ಈ ಬೀಜಗಳು ಜಾದುವಿಂದು ಅಂತ ಹೇಳಿದ್ರು. ಮತ್ತೆ ಇದನ್ನ ಬಳಸೋದ್ರಿಂದ ಮರುಭೂಮಿ ಒಂದಿನ ಹಸಿರಿಂದ ತುಂಬೋಗುತ್ತೆ ಅಂತ. ಇದ್ ನಿಜನಾ ಮುಖ್ಯಸ್ಥರೇ? ನಿಜವಾಗ್ಲೂ ನಿಜ ಕಣಪ್ಪ ಪಿಂಟು. ಈ ಊರು ಒಂದ್ ಕಾಲದಲ್ಲಿ ತುಂಬಾ ಸುಂದರವಾಗಿದ್ದಾಗ ಆ ಹೊಳೆ ನಮ್ಗೆ ಸಿಕ್ಕಿತ್ತು. ಅದೇ ಸಮಯದಲ್ಲಿ ಈ ಬೀಜಗಳನ್ನ ಬಳಸ್ಕೊಂಡು ಈ ಮರುಭೂಮಿಯನ್ನ ಹಸಿರಾಗಿ ಮಾಡಿದ್ವಿ. ಆದ್ರೆ ಊರಿನ ಜನರು ಅವ್ರನ್ನೆಲ್ಲ ತಡೆದ್ಬಿಟ್ರು. ಕಾರಣ ಏನು ಅಂತ ನನಗೂ ಕೂಡ ಗೊತ್ತಿಲ್ಲ. ಮೋನು, ಆ ಜಿನ್ ಹೇಳಿದ್ದೆಲ್ಲ ನಿಜ ಅಂತ ಆಯ್ತಲ್ಲ. ನಡಿ, ನಾವ್ ಮೂರು ಜನ ಈ ಬೀಜನ ಮರುಭೂಮಿಯಲ್ಲಿ ಬಿತ್ತಣ. ಇರಿ, ಈ ಬೀಜಗಳನ್ನ ಬಿತ್ತೋದ್ರಿಂದ ಈ ಊರಿಗೆ ಒಳ್ಳೇದಾಗುತ್ತೆ ಅಂದ್ರೆ ನಾನು ಪಕ್ಕದೂರವ್ರಿಗೂ ಕೂಡ ನಿಮ್ಗೆ ಸಹಾಯ ಮಾಡಕ್ ಹೇಳ್ತೀನಿ. ಒಂದ್ ವೇಳೆ ನಾವು ದೂರದಲ್ಲಿ ಮರ ಗಿಡ ಎಲ್ಲ ಬೆಳೆಸಿದ್ರೆ ಮುಂದೆ ಇರೋ ಮರುಭೂಮಿ ಕೂಡ ಎಲ್ಲ ಹಸಿರಾಗ್ಬಿಡುತ್ತೆ.
ಮುಖ್ಯಸ್ಥರು ಆ ಮೂರು ಜನರಿಗೆ ಒಂದು ಚೀಲ ಬೀಜವನ್ನ ಕೊಡ್ತಾನೆ.
ಬನ್ನಿ, ಈಗ ಇದನ್ನ ಬಿತ್ತನೆ ಮಾಡೋಣ, ಮತ್ತೆ ಮರುಭೂಮಿನ ಹಸಿರು ಮಾಡೋಣ. ಅವಾಗ ಜಿನ್ನವರು ನಮ್ಗೆ ಸಹಾಯ ಮಾಡ್ತಾರೆ.
ಹಳ್ಳಿ ಜನರ ಸಹಾಯದಿಂದ ಮೂರು ಜನ ಮರುಭೂಮಿಯಲ್ಲಿ ಆ ಬೀಜಗಳನ್ನ ಬಿತ್ತೋಕೆ ಶುರು ಮಾಡ್ತಾರೆ. ಅವರೆಲ್ಲರೂ ಸೇರ್ಕೊಂಡು ಆ ಎಲ್ಲ ಬೀಜಗಳನ್ನ ಆ ಪ್ರದೇಶದ ದೂರ ದೂರದ ಜಾಗದಲ್ಲಿ ಬಿತ್ತಿದ್ರು. ಆದ್ರೆ ತುಂಬಾ ವಾರಗಳು ಕಳೆದು ಹೋದ್ರೂ ಅಲ್ಲಿ ಯಾವ ಗಿಡಗಳು ಕೂಡ ಬೆಳೆಯಲಿಲ್ಲ. ಇದನ್ನ ನೋಡಿ ಮೂರು ಜನ ಸ್ನೇಹಿತರು, ಮುಖ್ಯಸ್ಥರು ಮತ್ತೆ ಊರಿನ ಜನರು ಆ ಜಿನ್ನಿನ ಹತ್ರ ಹೋದ್ರು. ಆ ಜಿನ್ ಎಲ್ಲಿದ್ನೋ ಅಲ್ಲಿ.
ಅರೆ ಮೋಹನ್, ಎಲ್ಲಿದ್ದಾರಪ್ಪ ಜಿನ್ನವರು? ಕಾಣಿಸ್ತಾನೆ ಇಲ್ವಲ್ಲ?
ನಾನು ಇಲ್ಲಿದ್ದೀನಿ. ಎಲ್ಲಿ? ಕೆಳಗ್ ನೋಡಿ, ಕೆಳಗೆ. ಅಯ್ಯೋ, ಇವನಂತೂ ನಿಜವಾಗ್ಲೂ ಚಿಕ್ಕ ಜಿನ್ನೆ. ಖಂಡಿತವಾಗ್ಲೂ ಪಿಂಟು ಹೇಗೆ ಹೇಳಿದ್ನೋ ಹಾಗೆ ಇದೆ. ತಮಾಷೆ ಮಾಡ್ತಾ ಇದ್ದೀರಾ? ಏನ್ ಕೆಲ್ಸ ಹೇಳಿ, ಮತ್ತೆ ಆದಷ್ಟು ಬೇಗ ಇಲ್ಲಿಂದ ಹೋಗ್ತಾ ಇರಿ. ಅಯ್ಯೋ, ಬೇಜಾರ್ ಮಾಡ್ಕೊಳ್ಬೇಡಿ ಜಿನ್ನವ್ರೆ. ಏನಂದ್ರೆ ಇವ್ರಿಗೆ ನಿಮ್ ಕೆಲ್ಸಗಳ ಬಗ್ಗೆ ಗೊತ್ತಿಲ್ಲ, ಅದಕ್ಕೆ ನಿಮ್ನ ಚಿಕ್ಕದು ಅಂದ್ಬಿಟ್ರು. ಹಾ, ನೀನು ಅದೇ ಬುದ್ಧಿವಂತ ಹುಡುಗ ಅಲ್ವಾ? ನೀನ್ ಹೇಳು, ಏನ್ ಕೆಲ್ಸ? ಅದು ವಿಷಯ ಏನು ಅಂದ್ರೆ, ನಾವು ಎಲ್ಲ ಬೀಜಗಳನ್ನ ಬಿತ್ತನೆ ಮಾಡಿದೀವಿ. ಅದು ನಮ್ಮ ಪೂರ್ವಿಕರು ಕೊಟ್ಟಿದ್ದು. ಆದ್ರೆ ಇನ್ನೂ ಏನು ಬೆಳವಣಿಗೆನೇ ಆಗಿಲ್ಲ. ಜಾದುವಿನ ಬೀಜ ಅದು, ನೀರಿಲ್ದೆ ಬೆಳೆಯೋದಿಲ್ಲ. ಸ್ವಲ್ಪ ನೀರಂತೂ ಹಾಕ್ಲೇಬೇಕಲ್ವಾ? ಹಾಗಿದ್ರೆ ನೀವೇ ಏನಾದ್ರೂ ಮಾಡಿ ಜಿನ್ನವ್ರೆ. ನಿಮಗ್ ಬೇಕಾದ್ರೆ ನೀವೇ ಮಾಡ್ಕೊಳ್ಳಿ. ನನ್ನಿಂದ ಇನ್ನೂ ಎಷ್ಟು ಸಹಾಯ ತಗೋತೀರಾ? ನಿಮ್ ಊರಲ್ಲಿ ನೀರಿದೆಯಲ್ಲ, ಅದು ಕೂಡ ನನ್ನ ದಯೆಯಿಂದನೇ ನಿಮಗ್ ಸಿಕ್ಕಿರೋದು. ಅಲ್ಲ ಅಣ್ಣ, ನಾವ್ ಹಾಗ್ ಮಾಡೋದು ಕಷ್ಟ ಆಗತ್ತೆ. ಆ ನೀರು ಹೋಗ್ಬಿಟ್ರೆ ನಮ್ಮ ಕತೆ ಏನಪ್ಪಾ? ಮೋನು, ಊರವ್ರು ಹೇಳ್ತಿರೋದು ಕೂಡ ಸರಿಯಾಗೇ ಇದೆ. ನನಗೆ ಜಿನ್ನವ್ರ ಮಾತುಗಳೆಲ್ಲ ಈಗ ಅರ್ಥ ಆಗ್ತಾ ಇದೆ. ಮತ್ತೆ ಈ ಊರಿಗೆ ಏನಾಯ್ತೋ ಅದು ಕೂಡ ಗೊತ್ತಾಯ್ತು. ಹೌದಾ? ಅಂತದೇನ್ ಗೊತ್ತಾಯ್ತು ನಿನ್ಗೆ? ನಮ್ಗೂ ಹೇಳು. ನಮ್ಮ ಊರಲ್ಲಿ ಕೊಳ ಇದೆಯಲ್ಲ, ಅದು ನಮ್ಗೆ ಜಿನ್ನವರೇ ಕೊಟ್ಟಿದ್ದು. ಮತ್ತೆ ಯಾವ ವ್ಯಕ್ತಿ ಅವ್ರ ಹತ್ರ ಈ ಕೊಳ ತಗೊಂಡ್ರೋ ಅವರು ಈ ಮರುಭೂಮಿನ ಹಸ್ರಾಗ್ ಮಾಡ್ತೀನಿ ಅಂತ ಮಾತು ಕೊಟ್ಟಿದ್ರು. ಆದ್ರೆ ಯಾವ ರೀತಿ ಈಗ ವಿರೋಧ ಆಗ್ತಾ ಇದೆಯೋ ಅದೇ ರೀತಿ ಅವಾಗ ಕೂಡ ವಿರೋಧ ಆಗಿ ಜನ ಹಾಗಾಗೋದಕ್ಕೆ ಬಿಡ್ಲೇ ಇಲ್ಲ. ಈಗ ನೀವುಗಳೇ ಹೇಳಿ, ಆ ಕೊಳ ಒಣಗೋದ್ರೆ ನೀವುಗಳೇನ್ ಮಾಡ್ತೀರಾ? ಯಾವ ಬಾಯಿಂದ ಜಿನ್ನವ್ರ ಹತ್ರ ಸಹಾಯ ಕೇಳ್ತೀರಾ? ಆದ್ರೆ ಇವ್ರ ಹತ್ರ ಶಕ್ತಿ ಇದೆಯಲ್ಲ, ಇವ್ರು ನಮಗೆ ಸಹಾಯ ಮಾಡ್ಬೋದಲ್ವಾ? ಹಾಗಲ್ಲ ಕಾಕ, ನಮ್ಮ ಕೆಲ್ಸ ನಾವೇ ಮಾಡ್ಕೋಬೇಕು. ಮತ್ತೆ ಜಿನ್ನವ್ರು ನಮ್ಗೆ ಮೊದ್ಲೇ ದಾರಿ ತೋರಿಸಿದ್ದಾರೆ. ಎಂತ ದಾರಿ? ಒಂದ್ ವೇಳೆ ಮರುಭೂಮಿ ಹಸ್ರಾದ್ರೆ ಅವಾಗ ಮಳೆ ಚೆನ್ನಾಗಾಗುತ್ತೆ, ಮತ್ ಅವಾಗ ನಾವು ಕೊಳನೆ ನಂಬ್ಕೊಳ್ಳೋ ಅವಶ್ಯಕತೆ ಏನೂ ಇರಲ್ಲ. ಆದ್ರೆ ಅದಕ್ಕೋಸ್ಕರ ನಮ್ಮ ದುರಾಸೆನ ಬಿಡ್ಬೇಕಾಗತ್ತೆ. ಇಲ್ಲ ಅಂದ್ರೆ ಮುಂದಿನ ಪೀಳಿಗೆಯವರು ಈ ಊರಲ್ಲಿ ಇರೋದಕ್ಕೆ ಆಗೋದೇ ಇಲ್ಲ. ಮತ್ತೆ ಈ ಊರು ಮರುಭೂಮಿ ಆಗ್ಬಿಡುತ್ತೆ. ಕ್ಷಮಿಸ್ಬಿಡು ಮೋನು, ನಾವ್ ಊರ್ನವರೆಲ್ಲ ಭಯ ಪಟ್ಬಿಟ್ಟಿದ್ವಿ. ಹಾ ಮೋನು, ನೀನ್ ಇದನ್ನೆಲ್ಲ ಹೇಳ್ಬಿಟ್ಟು ನಮ್ಮ ಕಣ್ಣು ತೆರೆಸ್ಬಿಟ್ಟೆ. ನಾವು ಕೇವಲ ನಮ್ಮ ಸ್ವಾರ್ಥದ ಬಗ್ಗೆ ಮಾತ್ರ ಯೋಚನೆ ಮಾಡಬಾರ್ದು. ಯಾವಾಗ್ಲೂ ಕಷ್ಟ ಪಡ್ಬೇಕು. ಸುಲಭವಾಗಿ ಯಾವುದೇ ವರ ಸಿಕ್ಕಿದ್ರೂ ಕೂಡ ನಮ್ಮ ಹೋರಾಟ ನಿಲ್ಲಿಸಬಾರ್ದು. ನಾವೆಲ್ಲ ನಿನ್ ಜೊತೆ ಇದೀವಿ ಮೋನು. ಹಾ, ಈಗ ಮರುಭೂಮಿ ಎಲ್ಲ ಹಸಿರಾಗ್ಬಿಡುತ್ತೆ. ನಾನ್ ಹೇಳಿದ್ದೆ ಅಲ್ವಾ ಇವನು ಬುದ್ಧಿವಂತ ಅಂತ. ಹೋಗಿ ಈಗ ಎಲ್ರೂ ಕೆಲ್ಸ ಮಾಡಿ. ಕೇವಲ ಒಂದು ದಿನದಲ್ಲಿ ಈ ಮರುಭೂಮಿ ಹಸಿರಾಗ್ಬಿಡುತ್ತೆ.
ಎಲ್ರೂ ಆ ಜೀನ್ ಹೇಳಿದ್ದ ನೀರನ್ನ ಉಪಯೋಗಿಸಿದ್ರು. ಆ ಜಿನ್ ಆ ಮರುಭೂಮಿಯನ್ನ ಹಚ್ಚ ಹಸಿರಿನ ಪರಿಸರವಾಗಿ ಬದಲಾವಣೆ ಮಾಡ್ತು. ಈಗ ಊರಲ್ಲಿ ಮಳೆ ಬರೋಕೆ ಶುರು ಆಯ್ತು.
Koo Koo TV.